ಇಲ್ಲಿಗಲ್ ಅಲ್ಲಿಗೆ ಬರ್ತಿದೆ ಅಂತ ಹೇಳಿ ಮಾಹಿತಿ ಇತ್ತು. ಮತ್ತೆ ಅದಕ್ಕೆ ಅದು ಬೇರೆ, ನಾನು ಅವತ್ತು ಅಲ್ಲಿಗೆ ಬಂದಾಗ ಅದು ಇಲ್ಲಿಗಲ್ ಅಲ್ಲಿಗೆ ಬರ್ತಿದೆ ಅಂತ ಹೇಳಿ ಮಾಹಿತಿ ಇತ್ತು. ಮತ್ತೆ ಅದಕ್ಕೆ ಅದು ಬೇರೆ ಅಂದ್ರೆ ಕಲಬೆರಕೆ ಮಾಂಸ ಇದೆ ಅಂತ ನಮಗೆ ಮಾಹಿತಿ ಇತ್ತು. ಆ ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಬಂದಾಗ ಅಲ್ಲಿ ಆ ಈ ನಾವು ಬರೋದಕ್ಕೆ ಮುಂಚೆನೆ ಕೂಡ ಮಾಧ್ಯಮವೂ ಇತ್ತು, ಜೊತೆಯಲ್ಲಿ ಪೊಲೀಸ್ ಕೂಡ ಅಲ್ಲೇ ಇದ್ರು ಹೊಯ್ಸಳದವರು. ನಾವು ಬಂದಾದ್ಮೇಲೆ ಹೊಯ್ಸಳದವ್ರಿಗೆ ಸರ್ ಇದನ್ನ ಸೀಸ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾವು ಮಾಡೋದಕ್ಕಾಗೋದಿಲ್ಲಪ್ಪ, ಒನ್ ಒನ್ ಟೂ ಫೋನ್ ಮಾಡಿ ಅಂತ ಹೇಳಿದ್ರು. ನಾವು ಒನ್ ಒನ್ ಟೂ ಫೋನ್ ಮಾಡಿದೀವಿ. ಒನ್ ಒನ್ ಟೂ ಪೊಲೀಸ್ನವ್ರು ಬಂದಿದ್ದಾರೆ. ಅಲ್ಲಿ ಆ ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ abdulrazaq ಏಕಾಏಕಿ ಒಂದ್ ಐದಾರು ಜನನ ಕರ್ಕೊಂಡು ಅಸೆಂಬ್ಲಿ ಆಗ್ತಾರೆ. ಅಲ್ಲಿವರೆಗೂ ಯಾವ ತೊಂದರೆಯೂ ಆಗಿರ್ಲಿಲ್ಲ, ಗಲಾಟೆಯೂ ಆಗಿರ್ಲಿಲ್ಲ. abdulrazaq ಏಕಾಏಕಿ ಬಂದು ಈ ಮಾಂಸ ನಮ್ದು, ನಾವು ಓಪನ್ ಮಾಡಕ್ ಬಿಡಲ್ಲ ಅಂತಾನೆ. ಯಾಕೆ ಬಿಡಲ್ಲ, ಅದ್ರೊಳಗೆ ಏನಿದೆ ಅಂತ ಕೇಳ್ತೀವಿ. ನೋಡಿ, ಕಲಬೆರಕೆ ಮಾಂಸ ಇದೆ ಅಂತ ನಾವು ಈಗಾಗ್ಲೇ ಹೇಳ್ತಾ ಇರೋದ್ರಿಂದ.
ಸ್ಟೇಷನ್ ಅಲ್ಲಿ ಏನಾಯ್ತು ಸರ್ ಅವತ್ತು ಕಾಟನ್ ಪೇಟೆಯಲ್ಲಿ?
ಸರಿ, ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಫುಡ್ ಇನ್ಸ್ಪೆಕ್ಟರ್ ಬಂದು ಅದೆಲ್ಲ ತಗೊಂಡು ಹೋದ್ರು. ತಗೊಂಡು ಹೋಗ್ಬೇಕಾದ್ರೆ ನಾನು ಪೆನ್ ಡ್ರೈವ್ ಹಿಡ್ಕೊಂಡು, ಪೆನ್ ಡ್ರೈವ್ ನನ್ನ ಹತ್ರ ಇದೆ, ಈ ದಾಖಲೆ ನೀವೇನಾದ್ರೂ ಮುಚ್ಚು ಮರೆ ಮಾಡಿದ್ರೆ, ಈ ತನಿಖೆಯನ್ನ ನೀವೇನಾದ್ರೂ ಸರ್ಕಾರದ ಪರವೋ ಅವನ್ ಪರನೋ ಯಾರೋ ಪರ ಎಲ್ಲ ಸೇರ್ಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೆ ಅದಕ್ಕೆ ಬೇಕಾಗಿರೋ ದಾಖಲೆ ನನ್ನ ಹತ್ರ ಇದೆ, ನಾನು ಇದನ್ನ ಮತ್ತೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ನಾನು ಬಹಿರಂಗವಾಗಿ ಹೇಳಿದೆ. ಅದಾದ ಸೆಕೆಂಡ್ಗೆ ನನ್ನನ್ನು ಎತ್ತಿ ಪೊಲೀಸರು ತಮ್ಮ ವ್ಯಾನಿಗೆ ತುಂಬಿಕೊಂಡ್ರು. ಅಲ್ಲಿಂದ ಸೀದಾ ತಗೊಂಡೋಗಿ, ನನ್ನ ಕಾಲು ಆಲ್ರೆಡಿ ಪೆಟ್ಟಾಗಿದೆ, ನನ್ನನ್ನು ಸೀದಾ ಕಾಟನ್ ಪೇಟೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ನನ್ನ ಕೈಲಿ ಕಾಲು ಜೂಮ್ ಮರ ಹಿಡ್ದಂಗಾಗಿತ್ತು, ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡಕ್ ಆಗ್ತಿರ್ಲಿಲ್ಲ. ಸರ್ ನನ್ನ ಕೈಲಿ ನಡಿಯಕ್ ಆಗ್ತಿಲ್ಲ ಅಂತ ಅಂದೆ. ನಾಟಕ ಆಡ್ಬೇಡ ಸೂ ಮಗನೇ ಅಂತ ಹೇಳಿ ಇಳಿದು ನನ್ನ ಎತ್ಕೊಂಡು ಎಳ್ಕೊಂಡು ಹೋಗಿದ್ದು ಸರ್. ಲಿಟ್ರಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ, ಕರ್ಕೊಂಡಲ್ಲ, ಎಳ್ಕೊಂಡು ಹೋಗಿ ಲೆಫ್ಟ್ ಸೈಡ್ ಅಲ್ಲಿ ರೈಟ್ ಸೈಡ್ಗೆ ಪಕ್ಕಕ್ಕೆ ಒಂದು ಕೋಣ ಇದೆ, ಅದ್ರೊಳಗೆ ಹಾಕೊಂಡು ಅದನ್ನ ಹಾಕೊಂಡು ಎದ್ದೋಳು ಮೇಲೆ ಅಂದ್ರು. ಸರ್ ನನ್ನ ಕಾಲ್ ಮರಗಟ್ಟಿದೆ, ಮಳೇಲಿ ನೆಂದಿದ್ದೆ, ಕಾಲು ಹಿಡ್ಕೊಳ್ಳುತ್ತಲ್ಲ ಆ ರೀತಿ ಹಿಡ್ಕೊಂಡು ಮರಗಟ್ಟಿದೆ ಇದು, ನನ್ನ ಕಾಲಿಗೆ ಮೊದ್ಲೇ ನರ ಏಟಾಗಿದೆ, ಅದು ಫ್ರಾಕ್ಚರ್ ಆಗಿದೆ, ಹಾಗಾಗಿ ನಿಂತ್ಕೊಳಕ್ ಆಗ್ತಿಲ್ಲ ಸರ್ ಅಂತ ಅಂದೆ. ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ವ್ರತದಲ್ಲಿದ್ದೆ, ನನ್ನದು ಅಸ್ವಸ್ಥರಾಗಿದ್ದೀನಿ, ನನಗೆ ಆಗ್ತಿಲ್ಲ ನಿಂತ್ಕೊಳ್ಳೋಕೆ ಅಂತ ಹೇಳಿದ್ರೆ ನನ್ನನ್ನ ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ದೆ, ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ದೆ ಟಾರ್ಚರ್ ಮಾಡೋಕ್ ಶುರು ಮಾಡಿದ್ರು. ಅದಾದ್ಮೇಲೆ Chandan, A C P Chandan ಅವರು ಬರ್ತಾರೆ. A C P Chandan ಅವ್ರು ಬಂದು, ಏನ್ರಿ ಅವನನ್ನು ಮಲಗಿಸಿದೀರಾ, ಬೋಳಿ ಮಗನ್ ಎಬ್ರಿಸ್ರಿ ಅಂತಾರೆ. ಇವ್ರೆಲ್ರು ಸರ್ ಪುನೀತ್ ಸರ್ ಎದಳಿ ಸರ್, ಪುನೀತ್ ಸರ್ ಎದಳಿ ಸರ್ ಅಂದ್ರೆ ಏನ್ರಿ ಅವನೊಂದ್ ಸರ್ ಅನ್ಕೊಂಡು ಅವನಿಗೇನ್ರಿ ನೀವು ಇದ್ ಮಾಡೋದು, ಎದ್ನಿಲ್ಸ್ರಿ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಎದಳ್ರಿ ಅಂತಾರೆ. ನಾನು ಎದಳಕ್ ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದುರಿಸೋದು ಅಂತ ಹೇಳಿ ಲಾಠಿ ತಗೊಂಡು ನನಗೆ ಎಂಟು ಏಟುಗಳನ್ನ ಹೊಡಿತಾರೆ ಸರ್, ಎಂಟು ಏಟುಗಳನ್ನ ಹೊಡಿತಾರೆ. ಅದಾದ್ಮೇಲೂ ಕೂಡ ನನಗೆ ಎದಳಕ್ ಆಗ್ಲೇ ಇಲ್ಲ. ಅದಾದ್ಮೇಲೆ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಗಟ್ಟಿಯಾಗಿ ಮೇಲೆತ್ತಿ ನನ್ನ ಬಟ್ಟೆಯನ್ನ ಸಂಪೂರ್ಣವಾಗಿ ಬಿಚ್ಚಿ ಸರ್, ನಾನು ಆಕ್ಚುಲಿ ಅವರು ಹೇಳಿದ್ರು ಇದನ್ನ ಮಾಧ್ಯಮದ ಮುಂದೆ ನಿನ್ ಕೈಲಿ ಹೇಳ್ಕೊಳಕ್ ಆಗುತ್ತಾ, ನಿನ್ ಮರ್ಯಾದಿನೇ ಹೋಗೋದು ಅಂತ. ನಾನು ಮರ್ಯಾದೆ ಹೋಗಲ್ಲ ಸರ್, ನಾನು ಒಬ್ಬ ಹಿಂದೂ ಕಾರ್ಯಕರ್ತನಿದ್ದೀನಿ, ಇದು ನನ್ನ ಒಬ್ಬನ ಮೇಲೆಲ್ಲ, ಯಾವ ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿದೆಯೋ ಅವರು ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಭಯ ಪಡ್ತಿದ್ದಾರೆ ಮರ್ಯಾದೆ ಹೋಗುತ್ತೆ ಅಂತ. ಖಂಡಿತವಾಗಿಯೂ ನಮ್ಮ ಮರ್ಯಾದೆ ಹೋಗೋದಿಲ್ಲ. ಅವರು ಪೊಲೀಸು, ಅವರಿಗೆ ಹಕ್ಕಿದೆ, ನಾವಲ್ಲಿ ಏನು ಮಾಡಕ್ಕಾಗದಂತ ನಿಸ್ಸಹಾಯಕರಾಗಿದ್ದೀವಿ ಹೋರಾಟಗಾರರು. ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್, ಒಂದ್ ನಿಮಿಷ, ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಅಂಡರ್ವೇರ್ ಕೂಡ ಬಿಚ್ಚಿದ್ದಾರೆ ಸರ್, ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ.
ಸರ್, ನಿಮ್ಮ ಹತ್ರ ಇದ್ದಿದ್ದು ಪೆನ್ ಡ್ರೈವ್ ಅಲ್ಲಿ ಎಲ್ಲಿತ್ತು ಸರ್ ಹೋಗ್ಲಿ?
ಮೂವತ್ತು ನಿಮಿಷಗಳವರೆಗೂ ನಾನು ನಗ್ನವಾಗೇ ಇದ್ದೀನಿ. ಅದಾದ್ಮೇಲೆ ಬಟ್ಟೆ ಹಾಕು ಅಂತ ಹೇಳಿದ್ರು, ನಾನು ಹಾಕೊಳ್ಳಲ್ಲ ಸರ್ ಅಂದೆ. ಅವರೇ ನನ್ನನ್ನ ಅವರೇ ನನ್ನನ್ನ ಅವರೇ ನನಗೆ ಬಟ್ಟೆ ಹಾಕಿ, ಕೊನೆಗೆ ಅವರೇ ನನಗೆ ಬಟ್ಟೆ ಹಾಕಿ ನಾನು
ಇರಿ ಇರಿ ಸರ್, ಇರಿ ಇರಿ
ಸರ್, ನಿಮ್ಮ ಹತ್ರ ಒಂದು ಪೆನ್ ಡ್ರೈವ್ ಇತ್ತು ಅಂತಂದ್ರೆ ಪೆನ್ ಡ್ರೈವ್ ಅಲ್ಲಿ ಏನಿತ್ತು, ಪೆನ್ ಡ್ರೈವ್ ರಿಲೀಸ್ ಮಾಡ್ತೀರಾ?
ಸಂಪೂರ್ಣ ಅಸ್ವಸ್ಥ ಆದ್ಮೇಲೆ ಸರ್ pen drive ಅಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು, ಹೇಗೆ ಬರ್ತಾ ಇತ್ತು, ಅದು ಹೇಗೆ ಇಲ್ಲಿಗಲ್ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು. ಅದು ಚಂದನ್ ಸರ್ ಹತ್ರ ಇದೆ.
ಬೆಳಗ್ಗೆ ಇಲ್ಲಿ ಬಂದಿರೋರು
sir. Pen drive
sir ಇಲ್ಲಿ ಬಂದ ತಕ್ಷಣನೇ ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಕ್ ಹೋದ್ರು.
sir, A C ಅಲ್ಲೇ ಮಾಡಿರೋ
ಈಗ ನಾವು ಕಮಿಷನರ್ ಹೋಗ್ತಾ ಇದ್ದೀವಿ.
ಶಾಂತವಾಗಿ ಸಮಾಧಾನದಲ್ಲೇ ನಮ್ಮ ಎಲ್ಲಾ ವಿಚಾರಗಳನ್ನು ಅವ್ರು ಮುಂದಿಟ್ಟು ಬಂದಿದ್ವಿ. ಇದುವರೆಗೂ ಯಾಕಾಗಿ abdulrazaq ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ ನಾವು ಕೇಳಿದ್ವಿ. ಈಗ ಆ ಮಾಂಸದ ಬಗ್ಗೆ ಅನುಮಾನ ಇದೆ, ಅದ್ರ ತನಿಖೆ ಆಗ್ಲಿ, ಟೆಸ್ಟಿಂಗ್ ಆಗ್ಲಿ, ಫುಡ್ ಇನ್ಸ್ಪೆಕ್ಟರ್ ಅದ್ರ ಬಗ್ಗೆ ವರದಿನೂ ಕೊಡ್ಲಿ, ಮುಗೀತು. ನಾವು ಅದಕ್ಕಿಂತ ಜಾಸ್ತಿ ಯಾರಿಗೂ ಧಮಕಿ ಹಾಕಕ್ ಬಂದಿಲ್ಲ. ಆದ್ರೆ ಆದ್ರೆ ಆದ್ರೆ
ಸರ್. ಹೋಮ್ ಮಿನಿಸ್ಟರ್ ಮೇಕೆ ಮಾಂಸ ಅದು ಅಂತ ಹೇಳಿದ್ದಾರೆ
ಈಗ ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಇದೇ ಹೋಮ್ ಮಿನಿಸ್ಟರ್ ಬಗ್ಗೆ ಒಂದು ಹೇಳ್ಬೇಕು ಅಂದ್ರೆ, ಈ ಹಿಂದೆ ಡಿ ಕೆ ರವಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ರು ಅಥವಾ ಅನುಮಾನಾಸ್ಪದವಾಗಿ ಸಾವಪ್ಪಿದ್ರು, ಹೊರಗಡೆ ಬಂದಾದ ಕೂಡಲೇ ಆಗ ಕೆ ಜೆ ಜಾರ್ಜ್ ಅವ್ರು ಬಂದು ಆತ್ಮಹತ್ಯೆ ಅಂತ ಅಂದ್ಬಿಟ್ರು. ಅದೇ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸೌಧದಲ್ಲಿ ಕೂಗಿದವರು ಇಲ್ಲ ಕೂಗೇ ಇಲ್ಲ ಅಂತಂದ್ರು. ಯಾರ್ಯಾರು ಕೂಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಏನಾಯ್ತು? ವರದಿ ಏನ್ ಬಂತು? ಎಫ್ ಎಸ್ ಎಲ್ ವರದಿ ಏನ್ ಬಂತು? ಒಂದ್ ನಿಮಿಷ ಒಂದ್ ನಿಮಿಷ ವರದಿ ಏನ್ ಬಂತು? ಹೀಗೆ ವರದಿ ಬಂದಿದ್ಯಾ? ಹಾಗಾದ್ರೆ ವರದಿ ಬಂದಿದ್ರೆ ಅದು ಮೇಕೆದೆ ಮಾಂಸ ಅಂತಾಗಿ ವರದಿ ಬಂದಿದ್ರೆ ವರದಿನ ಅದು ಇದ್ ಮಾಡ್ಲಿ, ಹೊರಗಡೆ ಹಾಕ್ಲಿ, ಮೀಡಿಯಾದವ್ರಿಗೆ ಅದ್ರ ಮಾಹಿತಿನ ಕೊಡ್ಲಿ. ಅದ್ ಒಂದ್ ನಿಮಿಷ, ಈಗ ನಾವು ಪೊಲೀಸ್ ಹತ್ರ ಕೇಳಿದ್ವು, ನಾವು ಇನ್ನು ವರದಿ ನಮಗೆ ಬಂದಿಲ್ಲ ಅಂತಂದ್ರು. ನಮಗ್ ನಮಗ್ ಕೇಳಿದ್ ಈಗ ನಾವು ಹೋದಾಗ ಒಳಗಡೆ ಹೋದಾಗ ನಮಗೆ ಈ ಮಾಹಿತಿನ ಕೊಟ್ಟಿದ್ದಾರೆ. ಹೀಗೆ ಹೇಳಿದ್ರಲ್ವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇನ್ನೊಬ್ರು ಏನ್ ಹಾಗೇ ಇಲ್ಲ ಅಂತ ಹೇಳ್ಬಿಟ್ಟು ಬಹಳ ಓತಪ್ರೋತವಾಗಿ ಮಾತಾಡಿದ್ರು. ಜೈ ಅದು ಪಾಕಿಸ್ತಾನ ಜಿಂದಾಬಾದ್ ಹೇಳಿದಾರೆ ಅನ್ನೋದು ಸಾಬೀತಾಯ್ತಲ್ವಾ? ಹಾಗಾಗಿ ನಾವು ನಾವು ಇಲ್ಲಿರುವಂತ ಮಂತ್ರಿಗಳದ್ದು ಮಾತನ್ನು ಕೇಳ್ತಿಲ್ಲ. ಎಫ್ ಏನು ವರದಿ ಏನಿದೆ ವರದಿನ ಕೊಡಿ. ನಿಮಗೆ ಫುಡ್ ಇನ್ಸ್ಪೆಕ್ಟರ್ ಏನ್ ಕೊಡ್ತಾರೆ ಆ ವರದಿನ ಕೊಡಿ, ಆಯ್ತು. ಅಲ್ಲಿಗೆ ಹೋಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೊಡ್ತಾರೆ. ಈಗ ಯಾರಾದ್ರೂ ಒಂದು ಮೋಸದಿಂದ ಹಂದಿ ಮಾಂಸ ತಿನ್ನಿಸ್ತಾ ಇದಾರೆ ಅಂತಂದ್ರೆ ಉಳಿದವರಿಗೆಲ್ಲ ಉರಿಯಲ್ವಾ? ಅದೇ ರೀತಿಯಲ್ಲೇ ನಾಯಿ ಮಾಂಸನ ತಿನ್ನಿಸ್ತಾ ಇದಾರೆ ಅಂತ ಗುಮಾನಿ ಬಂದಾಗ ಹೋಗಿದ್ದಾರೆ ಅಲ್ಲ ಅಂತ ಸಾಬೀತ್ ಮಾಡಿ. ಅಲ್ಲಿ ಅಗ್ರೆಸರ್ ಆಗಿ ಬಂದಿರುವಂತ abdulrazaq ಅವ್ರದ್ದು ಹೆಸರನ್ನ ನೀವು ಎಫ್ ಐ ಆರ್ ಹಾಕಲ್ಲ, ಆದ್ರೆ ಅಲ್ಲಿ ಹೋಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೋದಂತ ವ್ಯಕ್ತಿನ ಒಳಗಡೆ ಕರ್ಕೊಂಡ್ಬಂದು ನಿಮ್ಗೆ ಕಾಲಿಗೆ ಹೊಡಿತೀರಿ, ಅವ್ರನ್ನ ಅವ್ರಿಗೆ ಪ್ರಜ್ಞೆ ತಪ್ಪಂಗ್ ಮಾಡ್ತೀರಿ, ಅವ್ರನ್ನ ಬಟ್ಟೆ ಬಿಚ್ಚಿಸ್ತೀರಿ ಅಂದ್ರೆ ಏನರ್ಥ? ಬಟ್ಟೆ ಬಿಚ್ಚಿಸೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ? ಅಥವಾ ಇಲ್ಲಿ ಪೊಲೀಸ್ ಇಲಾಖೆನಲ್ಲಿ ಯಾರಾದ್ರೂ ಕೂಡ ಇಲ್ಲಿ ಯಾರು ಸಲಿಂಗಕಾಮಿಗಳಿದಾರ ಹಿಂಗೆ ಒಂದ್ ಬಟ್ಟೆ ಬಿಚ್ಚಕ್ಕೆ? ಏನಕ್ಕೋಸ್ಕರ ಬಟ್ಟೆ ಬಿಚ್ಚಿದ್ರು A C P Chandan? A C P ಅವರು ಅಲ್ಲಿ ಸೈಡಲ್ಲಿ ನಿಂತಿದ್ದಾರೆ. ಆದ್ರೆ ನಾವು ಎ ಸಿ ಪಿ ಅವರು ಅವರೇ ಪ್ರಶ್ನೆ, ಅವರು ಕಟಕಟೆಯಲ್ಲಿ ನಿಂತಿರೋರು ಅವರು, ಅವ್ರ ಬಗ್ಗೆನೇ ನಮ್ದು ಆರೋಪ ಇರೋದು. ಹಾಗಾಗಿ police commissioner Dayanand sir Shekhar ಅವರನ್ನ ಡಿ ಸಿ ಪಿ ಅವ್ರನ್ನ ಕಳಿಸ್ಕೊಟ್ಟಿದ್ರು. ಅವ್ರ ಎದುರುಗಡೆ ನಾವು ಕೂಲಂಕಷವಾಗಿ ನಮ್ಮ ಎಲ್ಲಾ ವಿಚಾರಗಳನ್ನ ಹೇಳಿದ್ವಿ. ರೈಟಿಂಗ್ ಅಲ್ಲಿ ಪುನೀತ್ ಅದನ್ನ ರೈಟಿಂಗ್ ಅಲ್ಲಿ ಕೂಡ ತಂದಿದ್ದಾರೆ. ಪೊಲೀಸ್ ಕಮಿಷನರ್ ಹತ್ರ ಹೋಗ್ತೀವಿ, ಹೋಗಿ ಅದನ್ನ ಅವರಿಗೆ ಸಬ್ಮಿಟ್ ಮಾಡ್ತೀವಿ.
ಎ ಸಿ ಪಿ ಅವ್ರು ಏನಾದ್ರು ಇದ್ರ ಬಗ್ಗೆ ಸಮಜಾಯಿಷಿ
ನೋಡಿ, ಕನ್ಸೈನ್ಮೆಂಟ್ ಏನಂತ ಕೊಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ. ಅವ್ರ ಹತ್ರ ಅಗ್ರಿಮೆಂಟ್ ಎಲ್ಲದ್ರ ಬಗ್ಗೆ ಬಾ ಈಗ ಪೊಲೀಸ್, ಈಗ ವ್ಯವಸ್ಥೆ ಪೊಲೀಸರ ಕೈಲಿ ಅಥವಾ ಆಡಳಿತದ ಕೈಲಿ ಇದೆಯಲ್ವಾ, ಅವರು ಇದನ್ನ ಹೆಕ್ಕಿ ತೆಗಿಲಿ. ಅವ್ರು ನೆಕ್ಸ್ಟ್ ಕನ್ಸೈನ್ಮೆಂಟ್ ಬರ್ತಿದೆ ರೈಲ್ವೆ ಡಿಪಾರ್ಟ್ಮೆಂಟ್ ನಾನೇ ಮಾತಾಡಿ ಅದ್ರ ಮೂಲವನ್ನು ನಾನು ಕೂಡ ತೆಗಿಸ್ತೀನಿ. ಆದ್ರೆ ಯಾವ abdulrazaq ಹತ್ರ ಇನ್ನೂ ಕೂಡ ಟ್ರೇಡ್ ಲೈಸೆನ್ಸ್ ಇಲ್ಲ ಅವ್ರ ಹತ್ರ. ಆದ್ರೂ ಕೂಡ ಅಲ್ಲಿ ಚಾನೆಲ್ ನಲ್ಲೂ ಕೂಡ ನೋಡ್ದು ಯಾವ್ದೋ ತಗೊಂಬಂದು ಕೈಗೆ ಹಿಂಗೆ ಹಚ್ಕೊಂಡ್ಬಿಟ್ಟು ಹಾಗೆ ತಗೊಂಬಂದಿರೋ ತೋರಿಸ್ತಾ ಇದಾರೆ. ಹಿಲಾಲೆ ಅದನ್ನ ಈತ ಈಗ ಯಾವ್ದೋ ಫೇಕ್ನ ಮಾಡ್ಕೊಂಬಂದಿದ್ದಾನೆ, ಹಿಲಾಲೆ ಅದನ್ನ ಎಕ್ಸ್ಪೋಸ್ ಮಾಡಿದ್ರಲ್ಲಿ. ಇಷ್ಟಾಗಿ ಕೂಡ ಅನಧಿಕೃತವಾಗಿ ಅವತ್ತು ಅಕ್ರಮವಾಗಿ ಮಾಂಸವನ್ನ ತಂದು ಮಾರಾಟ ಮಾಡ್ತಿರೋ ಹಿಂದಿರುವ ಉದ್ದೇಶ ಏನು? ಅದು ನಿಜವಾಗ್ಲೂ ಕೂಡ ಕುರಿ ಮಾಂಸನ? ಇದನ್ನ ತನಿಖೆಯಲ್ಲಿ ಪತ್ತೆ ಹಚ್ಚಿ ನೀವು. ಆದ್ರೆ ಇದು ಸರಿ ಇಲ್ಲ ಅಂತ ಗುಮಾನಿ ಎಬ್ಸೋ ಗುಮಾನಿನ ವ್ಯಕ್ತಪಡಿಸಿದಂತ ವ್ಯಕ್ತಿನೇ ನೀವು ಒಳಗಾಗ್ತಿರಲ್ಲ ಅಂದ್ರೆ ಅರ್ಥ ಏನು? ಆಮೇಲೆ ಮಾಂಸ ಬೇಕು ಅಂತಂದ್ರೆ ಬನ್ನಿ ನಮ್ಮ ಮೈಸೂರಿಗೆ, ನಿಮಗೆ ಬನ್ನೂರು ಕುರಿ ಬೇಕಾ ಅಥವಾ ನಾಟಿ ಕುರಿ ಬೇಕಾ, ಯಾವ್ದು ಬೇಕು ಕೊಡ್ತೀವಿ. ಎಲ್ಲಿಂದ ನಿಮ್ಗೆ ರಾಜಸ್ಥಾನದಿಂದ ತರುವಂತ ಅಗತ್ಯ ಏನಿದೆ? ನಮ್ಮ ರೈತರೇ ಬೆಳೀತಿದಾರಲ್ವಾ, ನಮ್ಮ ರೈತರೇ ಸಾಕಿದಾರಲ್ವಾ, ಇಲ್ಲಿಂದಲೇ ಕೊಡೋಣ. ನೀವ್ ಯಾಕೆ ರಾಜಸ್ಥಾನದಿಂದ ಚಾರ್ಕೋಲ್ ನಲ್ಲಿ ಐಸ್ ಕ್ಯೂಬ್ ಹಾಕೊಂಡು ಪ್ಯಾಕ್ ಮಾಡ್ಕೊಡ್ಬೇಕು? ನಾವು ಫ್ರೆಶ್ ಆಗಿರೋದನ್ನ ಕೊಡ್ತೀವಿ, ಬನ್ನಿ. ಮೈಸೂರಿಂದ ನಿಮಗೆ ಒನ್ ಅಂಡ್ ಹಾಫ್ ಅವರ್ಸ್ ಅಲ್ಲಿ bengaluru ಇಗೆ ಕಳಿಸ್ತೀವಿ. ರೈಲ್ವೆ ಇಲಾಖೆ ಬಿಡಿ, ಈಗ ಟ್ರೇಡ್ ಲೈಸೆನ್ಸ್ ಅನ್ನ ರೈಲ್ವೆ ಇಲಾಖೆ ಕೊಡಲ್ಲ. ಇಲ್ಲಿ ಹೋಟೆಲ್ಗಳಿಗೆ ಕೊಡ್ಬೇಕು, ಹೋಟೆಲ್ಗಳಿಗೆ ಕೊಡ್ಬೇಕು ಸರ್, ಹೋಟೆಲ್ಗಳಿಗೆ ಕೊಡ್ಬೇಕಾಗಿರೋರು ಇಲ್ಲಿನ B B M P trade licence ಕೊಡುವಂತದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರು ಕೊಟ್ಟಿದ್ರೆ ಎಲ್ಲಿಂದ ಅದ್ರದ್ದು ಮೂಲನೇ ಗೊತ್ತಿಲ್ದಲೆ, ಅಲ್ಲಿ ಶಾಪೇ ಇಲ್ದಲೆ ನೀವು ತರ್ಸೋದಕ್ಕೆ ಹೆಂಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ರಿ? ಅದು ಟ್ರೇಡ್ ಲೈಸೆನ್ಸ್ ಕೂಡ ಅವತ್ತಿನ ಹತ್ರ ಇಲ್ಲ. ಹಾಗಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ವಿ ಅಷ್ಟೇ.
ಸರ್, ರಜಾಕ್ ಅವ್ರ ಮೇಲೆ ಕಂಪ್ಲೇಂಟ್ ತಗೊಂಡಿದ್ದಾರೆ ಸರ್.
ಈಗ
ಸರ್, ರಜಾಕ್ ಅವ್ರ ಮೇಲೆ ಕಂಪ್ಲೇಂಟ್ ತಗೊಂಡಿದ್ದಾರೆ ಸರ್.
ಈಗ ರಜಾಕರ್ ಮೇಲೆ ಎಫ್ I R ನಲ್ಲಿ ನಾವು ಸೇರಿಸ್ತೀವಿ ಅಂತ ಹೇಳಿದ್ದಾರೆ.
ರಜಾಕ್ ಅವ್ರ ಚಂದನ್ ಅವ್ರೇನಾದ್ರು ಸಮಜಾಯಿಷಿ ಕೊಟ್ರ ಸರ್ ಇದ್ರ ಬಗ್ಗೆ?
ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮ ಕುಟುಂಬಕ್ಕೆ ವಿಷ ಹಾಕ್ದವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದಾರೆ ಅಂತ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ನಮ್ಗೆ ಇವತ್ತು puneethkerehalli ಅವರು ನಮ್ಮ ರಾಷ್ಟ್ರೀಯತೆಯನ್ನ, ರಾಷ್ಟ್ರ ಚಿಂತನೆಯನ್ನ, ರಾಷ್ಟ್ರದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಹೋರಾಟ ಮಾಡ್ತಿರುವ ಒಬ್ಬ ಕಾರ್ಯಕರ್ತ. ಆತನಿಗೆ ಈ ರೀತಿ ದೌರ್ಜನ್ಯ ಆಗಿರೋದ್ರ ವಿರುದ್ಧವಾಗಿ harishpoonja ಅವರು ನಾನು ಖುದ್ದಾಗಿ ಇಲ್ಲಿ ಬಂದಿದ್ದೀವಿ. ನಮ್ಗೆ ನಾನು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾವು ನಿನ್ನೆ ಸಂಜೆಯಿಂದಲೂ ಕೂಡ ಇದೇ ವಿಷಯದಲ್ಲಿ ನಾವು ಬ್ಯುಸಿ ಆಗಿದ್ದೀವಿ. ಹಾಗಾಗಿ ಅದನ್ನು.